ಎಲೈ ಪಂಚಪಾಂಡವರದ ಪಟ್ಟದ ರಾಣಿಯೇ, ಏನ ಮಾತನಾಡಿ ಎಂತ
ಮಾತನ್ನು ಹೇಳಿರುವನು ದುರ್ಮಾರ್ಗನೇ.
ದುಷ್ಟರಾಯರಂ ನಷ್ಟಗಳಿಸಿದ ಬಲಿಷ್ಠನಾದ ನಮ್ಮನದ ಕಾರ್ಯಕ್ಕೆ ಪಟ್ಟದ ರಾಣಿಯಾಗಿದ್ದರೆ ಬಳಿರ. ಎಲೈ ಮೂರ್ಖಳೇ, ನಿನ್ನ ಗಂಡರಾದ ಬಂಡ ಪಾಂಡವರ ಬೊಮ್ಮನೆಲಸ್ವರನಿಗೆ ವಶರಾಗಿ ದುಂಡಗಟ್ಟೆ ಎನ್ನುರಾರ್ಯರ ಮನ್ನದಲ್ಲಿ ಮಂದೆಯಲ್ಲಿ ಎತ್ತದರೆ ಹೆಸರುಗೊಂಡಿರುವರು ಯಾತಕ್ಕೆ ದ್ರೌಪದಿ?
ಎಲ್ಲವೋ ಹದಮನೆ, ಹಾ.
ಇನ್ನು ಮೇಲೆ ನಮ್ಮ ಅಣ್ಣನ ಒಡೆಯಲು ಆತ ನಿಮ್ಮ ಹುಡುಗುಡಿ ಕಡಿಸುವಿಕೆ ಮುಂಪಡಿ.
ಹಾ. ಹಾ.
ಇನ್ನು ಆಲಿಸಬೇಕಕ್ಕೆ.
ಹಾ.
ಕುರುವಲ್ಲಭನಿಗೆ ಸತಿಯಳಾದ ಭಾರ್ಯ ವಾರಿಜಾಕ್ಷಿ, ಇದಕ್ಕೆ ನಿನ್ನ ಗಂಡರಾದ ಭೀಮಾರ್ಜುನರ ಸಾಕ್ಷಿ.
ಎಲ್ಲವೋ ದುರ್ಮಾರ್ಗ, ನಾನು ಋತುಮತಿಯಾಗಿರುವ ಸಮಯದಲ್ಲಿ ನನ್ನನ್ನು ಈ ಪರಿ ಕಾಡುವುದು ಸರಿಯಲ್ಲ.
ಏ ದುರ್ಮಾರ್ಗ, ಏತಕ್ಕೆ ಸರಿಯಲ್ಲ?
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಚೀಚಿ ಬಂಡ ಪಿಡಿದಾಗ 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 ಬಿಡನ್ನ ಎಳಾಲ ಅಧಮ. ಪಿಡಿದಾಗ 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 ಬಿಡನ್ನ ಎಳಾಲ. ಎಲ್ಲವೋ ಮೂರ್ಖ, ಹೇಳುವೆನು ಕೇಳು.
ಏನು ಚೆನ್ನಾಗಿ ಹೇಳು.
ಆ ಸುರತರ ಪತಿವ್ರತೆಯ ಬಿಡದನ್ನ ಕಾಡುವೆಯ. ಎಲ್ಲವೋ ದುರ್ಮಾರ್ಗ, ಹೇಳುವೆನು ಕೇಳು.
ಅಯ್ಯೋ, ಚೆನ್ನಾಗಿ ಹೇಳು.
ಆ ಸುರತರ ಪತಿವ್ರತೆಯ ಬಿಡದನ್ನ ಕಾಡುವೆಯ. ಘಾತಕ ತಲದಿ ನೀಚ ನುಡಿಗಳ. ಎಲ್ಲವೋ ದುರ್ಮಾರ್ಗ, ಹೇಳುವೆನು ಕೇಳು.
ಏ ದುರ್ಮಾರ್ಗ,
ಘಾತಕ ತಲದಿ ನೀಚ ನುಡಿಯು ಚೀಚಿ ಬಂಡ ಪಿಡಿದಾಗ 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 ಬಿಡನ್ನ ಎಳಾಲ ಅಧಮ. ಪಿಡಿದಾಗ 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 ಬಿಡನ್ನ ಎಳಾಲ. ಎಲ್ಲವೋ ಪುಂಡ ಮನುಜನೇ,
ಎಲೈ ಭಂಡ ದ್ರೌಪದಿ,
ಪತಿವ್ರತೆಯಾದ ಎನ್ನ ಸೆರಗನ್ನು ಪಿಡಿದೆಳೆಯುವುದು ತರವಲ್ಲ.
ಅದು ಏತಕ್ಕೆ ತರವಲ್ಲ ದ್ರೌಪದಿ?
ದುಡುಕಿನಿಂದ ಎನ್ನ ಕೈ ಹಿಡಿದರೆ ಎನ್ನ ಗಂಡರಾದ ಭೀಮಾರ್ಜುನರು ನಿನ್ನನ್ನು ಕಂಡರೆ ಸುಮ್ಮನೆ ಬಿಡಲಾರರು.
ಆ ನಿನ್ನ ಗಂಡರಾದ ಐದು ಮಂದಿಯಲ್ಲಿ ಬರೆಯಲು ಮೂರ್ಖಳೇ.
ಎನ್ನನ್ನು ಮುಟ್ಟಿ ಕೆಟ್ಟು ಹೋಗಬೇಡ ಭ್ರಷ್ಟ, ಛೀ ಪರಮ ಪಾಪಿಷ್ಟ.
ಎಲೈ ನಾರಿ ವಯ್ಯಾರಿ ಮದನ ಕಟಾರಿ, ಬೇಡವನಿ ಹಿಂದೆ ನಿನಗೆ ಇನ್ನೊಂದು ಸಾರಿ.
ಎಲ್ಲವೋ ಮಧಾಂಧ, ಹಾ
ಅರ್ಜುನ,
ಈ ಆದಮ ಪಾಂಡವರನ್ನ ಮರೆ.
ಹಾ ಎಲ್ಲವೋ ಮೂರ್ಖನೇ,
ಎಲೈ ಮೂರ್ಖಳೇ, ಬಲತ್ತೊಟ್ಟಲೋ ಕೈಗೆ ವೀರನಾದ ನಮ್ಮ ಅಣ್ಣನಾದ ಕೌರವೇಶ್ವರವ ನೀನು ಸೇರಿ ಸುರಿತಾನಂದ ಕಿರೀಟಿಯೋಳ ಮಹಾನಂದ ಬಾಬು ನಿನ್ನ ಆಗಾಗುವುದು ಸರ್ವಶ್ರೀ.
ಹಾ ಹಾ
ಈ ಸರ್ವಕ್ಕೆ ನೀನೆ ಅಧಿಕಾರಿ, ಎದರ ಬೇಡ ನಾರಿ.
ಹಾ
ನೀನೆದರಿದ ಸಿಗದ ಹಾಗಿದರು ಗಾಬರಿ.
ಹಾ
ಇನ್ನು ಇಂದ್ರಪ್ರಸ್ಥ ಮರೆ ಇಳಿದ ಮಾಸುರುವರಿಗೆ ಜಾರಿ.
ಆ ಬಲು ಭಟರ ನಿನ್ನ ಕಂಡರೆ ಸುಮ್ಮನಿರರೋ. ಎಲ್ಲವೋ ಸುರುಳ, ಎಲ್ಲ ಗಂಡರು ಭಟ್ಟರು ನಿನ್ನನ್ನು ಕಂಡರೆ ಸುಮ್ಮನೆ ಬಿಡಲಾರರು.
ಆ ನಿನ್ನ ಗಂಡದ ಬರೆಯೋಳ ಮುಖಳೇ,
ಆ ನನ್ನ ಗಂಡರು ಬಲು ಭಟ್ಟರ ನಿನ್ನ ಕಂಡರೆ ಸುಮ್ಮನಿರರೋ. ಖಂಡಿಸಿ ಗುಂಡಿಗೆ ತೆಗೆದು ನಿನ್ನ, ಖಂಡಿಸಿ ಗುಂಡಿಗೆ ತೆಗೆದು ನೀಚಿ ಬಂಡ ಪಿಡಿದಾಕ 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 ಬೀಡನ್ನ ಹೇಳಲ ಅಧಮ. ಪಿಡಿದಾಕ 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 ಬೀಡನ್ನ ಹೇಳಲ. ಎಲ್ಲವೋ ಪಾಪಾತ್ಮನೇ, ನಿನ್ನ ಬಾಯೊಳಗೆ ಹುಳ ಬೀಳಲಿ.
ಪಾಪಾತ್ಮಳೆ, ಆ ನಿನ್ನ ಗಂಡರಾದ ಒಳಬಳರೆ ಮೂರ್ಖಳೇ,
ಎಲ್ಲನ್ನು ಮುಟ್ಟಿದ ನಿನ್ನ ಕೈಗಳು ಕತ್ತರಿಸಿ ಹೋಗಲಿ.
ಆ ನಿನ್ನ ಗಂಡರಾದ ಕೈ ಮುರಲೆ ಮೂರ್ಖಳೇ,
ಬಾಯಿಗೆ ಬಂದಂತೆ ಬೊಗಳುತ್ತಿರುವ ಈ ನಿನ್ನ ನಾಲಿಗೆಯು ತುಂಡರಿಸಿ ಹೋಗಲಿ.
ನಿನ್ನ ಗಂಡರಾದ ನಾರಿಯನ್ನು ಸೇರುವಾಗಲೇ ಮೂರ್ಖಳೇ.
ನನ್ನಿಂದಲೇ ಇಡೀ ನಿಮ್ಮ ಕುರುಹಂಶವೇ ಸರ್ವನಾಶವಾಗಿ ಹೋಗಲಿ. ಕಂಡೆಯ ಕುಲ್ಲ ಎನ್ನ ಪತಿಗಳಿಗೆ ಹೇಳಿ ಮುರಿಸುವ ನೋಡು ನಿನ್ನ 32 ಹಲ್ಲ.
ಎಲೆ ಕಂಜದಳ ನೇತ್ರಿ ಮಂಗಳಗಾತಿ,
ಎಲ್ಲವೊಬ್ರು ದುರ್ಮಾರ್ಗನಾದ ದುಸ್ಸಾಸನ.
ಬಿತ್ತಬದಕ್ಕೆ ಗೊತ್ತಾದ ಕಾರ್ತಿಯಳ ಉತ್ತಮವಾದ ಹೊಲಕ್ಕೆ ಬೀಜವನ್ನು ಬಿತ್ತಿದರೆ ಆ ಭೈರವತ್ತರಸಬೇಡಂತೆ.
ಹಾ ಹಾ
ಬಿತ್ತಲದ ಹರಿಯವರ ಸಹ ಬಿತ್ತುವವರು.
ಹಾ
ನೀನು ಋತುಮತಿಯಾದರೆ ಚಿತುಮತಿ ನಮ್ಮ ಅಣ್ಣನಿಗೆ ಅತಿ ಸಂತೋಷವಾಗುವುದು.
ಹಾ ಎಲ್ಲವೋ ಮೂರ್ಖ,
ಎಲೈ ಮೂರ್ಖಳೇ, ನಿನಗೆ ಬಿದಗಾಲವಾಗಿದೆ.
ಹಾ
ಶತಮನ ಸೌರ್ಯನಾದ ನಮ್ಮಣ್ಣನ ಸದನಕ್ಕೆ ಬಂದ ಮೊದಲ ಕದನ ದೋಳ ಒದಗಿಸಿ ಹೃದಯ ಮದಗಳಿಸಬಾರಿಯ ಮದಗಜಗಾಮಿನೇ, ಬಂಡ ಪಾಂಡವರದ ಪಟ್ಟದ ರಾಣಿಯ ಆಗಮ ನಮ್ಮ ಅಣ್ಣನಿಗೆ ಹೃದಯದ ಹರಗಿರಿ.
ಹಾ ಎಲ್ಲವೋ ಮೂರ್ಖ, ಎಲ್ಲವೋ ದುರ್ಮಾರ್ಗ, ಹೇಳುವನು ಕೇಳ ಹದಮ.
ಮೂರ್ಖಳೇ, ಎಲೈ ದುರ್ಮಾರ್ಗ, ಅದೇನು ಚೆನ್ನಾಗಿ ಬಗಳು.
ಆ ಆ ಸುರವರ ಭೀಮೇಶ ಮಾಡುವ
ಭೀಮ ಭೀಮ.
ಮೂರ್ಖನೇ.
ಚೆನ್ನಾಗಿ ಹೇಳು.
ಸುರವರ ಭೀಮೇಶ ಮಾಡುವ ನಿಮ್ಮ ನಾಶ. ಘಾತಕತನದಿ ಕೇಡು ನುಡಿದರೆ, ಘಾತಕತನದಿ ಕೇಡು ನುಡಿಯು ಚೀಚಿ ಬಂಡ ಪಿಡಿದಾಕೋ ಪಿಡಿದಾಕೋ ಬಿಡನ್ನ ಹೇಳಲ ಅಧಮ. ಪಿಡಿದಾಕೋ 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 ಬಿಡನ್ನ ಹೇಳಲ. ಕೆಲವ ಬಂಡನೆ, ಪುಂಡರೀಕಾಕ್ಷನು ಈ ನಿನ್ನ ನಡತೆಯನ್ನು ಕಂಡಾಕ್ಷಣಕ್ಕೆ ನಿನ್ನ ಶಿರವನ್ನು ಖಂಡಿಸಿ ಬಿಡುವನು.
ಎಲೈ ಬಂಡಳೆ,
ಕೆಲವ ದುರ್ಮಾರ್ಗನೇ, ಎನ್ನ ಪತಿಗಳಿಲ್ಲದ ಸಮಯದಲ್ಲಿ ಬಂದು ನನ್ನನ್ನು ಈ ಪರಿ ಕಾಡುವಿಯಲ್ಲ.
ಎಲೈ ದುರ್ಮಾರ್ಗಳೇ,
ಇಲ್ಲಿಂದ ಸುಮ್ಮನೆ ಹೊರಟು ಹೋಗುವಂತವನಾಗು ಕಂಡೆಯ ಪಾಪಿಷ್ಟನಾದ ದುಶ್ಯಾಸನ.
ಎಲೈ ಸುಗುಣ ಕದಂಬೆ, ಮುಖಜಿತ ಚಂದ್ರಬಿಂಬೆ, ಮುಂಬರೆದು ಸಂಭ್ರಮದಿಂದ ಕೇಳು.
ಹಾ, ಅದೇನು ಭೋಗವೋ ಅಧಮ.
ಶತಮನ ಶೌರ್ಯನಾದ ನಮ್ಮಣ್ಣನ ಸದನಕ್ಕೆ ಬಂದ ಮದನ ಕದನ ತೋಳವ ತೆಗೆಸಿ ಹೃದಯ ಮದಗಳಿಸಿ ಬಾರಿಯ ಮದಗಜ ಕಾಮಿನಿ.
ಹಾ,
ಹಾಗಾದರೆ ಮುಂಬಳಿರ
ಹಾ,
ಭೀಮಾ.
ಹಿಡ್ಕೋಬೇಕಾತ್ ಬಂದು.
ಪುನೀತ್ ರಾಜ್ಕುಮಾರ್ ಅಭಿಮಾನಿ ಆಗಿರ್ತಕ್ಕಂಥ
ಕೆಲವು ಈ ಕ್ಷಣದಿ ಭಕ್ತ ರಕ್ಷಣಕನ ರಕ್ಷಕನಾದ ಲಕ್ಷ್ಮೇಶನು ಪ್ರತ್ಯಕ್ಷನಾಗಿ ಬಂದರೆ ಅವನನ್ನು ಲೆಕ್ಕಿಸದೆ ನಿನ್ನನ್ನು ಶಿಕ್ಷಿಸಿ ನಿನ್ನ ಜಡಮಡಿ ಎಂಬಿಡಿದು ಪರಿವೇಶನೆ ಕಡುಬರದೆ ಎಳೆದವರು ಕಡುಬರದೆ ಎಳೆದವಾಗಿ ನೋಡುವ ದ್ರೌಪದಿ ಬಿಡುವದ ನಿನ್ನ ಜಾಗತಿ.
ಮೂರ್ಖ, ಹಾ, ಹಾ,
ಪುನೀತ್ ರಾಜ್ಕುಮಾರ್ ಅಭಿಮಾನಿ ಆಗಿರ್ತಕ್ಕಂಥ SDMC ಅಧ್ಯಕ್ಷರಾಗಿರ್ತಕ್ಕಂಥ ಸುಂಕಯ್ಯನವರು ದ್ರೌಪದಿ ಪಾತ್ರಕ್ಕೆ 500 ರೂಪಾಯಿ ಹಾಯರಿ ಮಾಡಿರ್ತಾರೆ.
ನಮ್ಮ ಕಲೆಯನ್ನು ಕಂಡು ಕೊಟ್ಟಂತ ಅವರ ಹೆಸರೇನು? ಸುಂಕಯ್ಯನವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಹೌದು ತಾಯಿ, ನಮ್ಮ ಹೊಟ್ಟೆ ಸಂಘಗಳು ಕೂಡ ದ್ರೌಪದಿ ಪಾತ್ರ ಮಾಡಿರೋಂಥವ್ರು ಸಾರಥಿ ಪಾತ್ರಕ್ಕೆ 500 ರೂಪಾಯಿ ಹಾಯರಿ ಮಾಡಿರ್ತಾರೆ.
ಅಲ್ಲ, ಏ ಇದು ಬರುವಂತ ನೋಡಿ.
ಚೇರಗುಡಿ ಸ್ವಾಮಿ ಅವರು ದ್ರೌಪದಿ ಪಾತ್ರಕ್ಕೆ 200 ರೂಪಾಯಿ ಹಾಯರಿ ಮಾಡಿರ್ತಾರೆ.
ನಮ್ಮ ಕಲೆಯನ್ನು ಕಂಡು ಕೊಟ್ಟಂತ ಕಲಾಭಿಮಾನಿಗಳಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಶಿವಣ್ಣನ ಮೊಮ್ಮಗ ರಾಜೇಶ್ ಅವರು ಸದಾಶಿವನವರಿಗೆ 1000 ರೂಪಾಯಿ ಹಾಯರಿ ಮಾಡಿರ್ತಾರೆ.
ಬಂಡರ ಜಗತ್ ಬಂಡನಾದ ಲಂಡ ದುಶ್ವಾಸನೆ.
ಕರ್ಣ, ಕರ್ಣ.
ನಮ್ಮ ಪಟ್ಟದ ರಾಣಿಯನ್ನು ಕೈ ಪಿಡಿದು ತಟ್ಟನೆ ಮಾನ ನಷ್ಟ ಮಾಡುವುದಕ್ಕೆ ಎಷ್ಟು ಬೇಗ ಬಂದಿದೆ ಕಷ್ಟ.
ನಮ್ಮ ಹಣದ ದುರ್ಯೋಧನ ಸಾಧ್ಯವೇ ಕೊಟ್ಟರೆ ಮೂರ್ಖನೇ?
ಮೈಕ್ ಏನ್ ನೋಡ.
ಏ ಮೂರ್ಖನೇ, ಒಳ್ಳೆಯ ಮಾತಿನಿಂದ ಕೈ ಬಿಟ್ಟು ಹೆಸರೇ ಎಲ್ಲ ಮಾಯದಂದರ ಖಂಡದರ ಕಾಲ ಮಂಡಿದ ನಿನ್ನ ಮಂಡಂ ದೇಶಗರಿವೆ ಖಂಡದರ ಪಟ್ಟಣಕ್ಕೆ ಹೋಗಿ ಬಿಡುವೆ.
ಏನೇ ಮೂರ್ಖನೇ,
ನಮ್ಮ ನಾಡ ತಪ್ಪದಿಲ್ಲ ನೋಡಿ ಕಷ್ಟ.
ಎಲೈ ತಿಂಡಿ ಬಾಖರದ ನನ್ನ ಭೀಮನೇ,
ಎಲ್ಲೋ ಮೂರ್ಖನೇ,
ಥು, ನೀನು ಈ ಬಳಿಗೆ ಗಂಡನು ಯುವತ ಷಂಡನು. ಎಲೈ ಮೂರ್ಖನೇ,
ಎಲೇ ಬಂಡರೇ,
ಕಂಡ ಕಂಡಂತ ಬಗಳಾಡಿದರೆ ನಿನ್ನ ಕಣ್ಣ ಬೊಮ್ಮೆ ಕಿತ್ತ ಎನ್ನ ಭೂತಗಳಿಗೆ ತಿಂಡಿಯನ್ನು ಉಳಿಸುವನು ಕಣ್ಣಿಯ ಭೀಮ. ನೋಡಿದ ಈ ಕಣ್ಣಿಗಳಿಗೆ ಸ್ವಾಗತ ಪರಾಕ್ರಮ.
ಕರ್ಣ, ಕರ್ಣ, ಕರ್ಣ.
ಈ ಕಡೆ ಬಾಣ. ಅಗ್ನಿ ಮಧ್ಯದಲ್ಲಿ ಸೋದರರು ಮಾತ್ರ ಸಹಿತವಾಗಿ ಎನ್ನ ಭುಜಬಲ ತ್ರಾಣದಿಂದ ಅವರನ್ನು ಪಾರು ಮಾಡಿದೆ. ಕೆಲವೇ ಮೂರ್ಖನೇ, ಅಂಧಾಕರಮಯವಾದ ರಾತ್ರಿ ವೇಳೆಯಲ್ಲಿ ಭಯಂಕರವಾದ ಅರಣ್ಯವು ಸೇರಿ ವೃಕ್ಷದ ಕೆಳಗೆ ಇವರ ರಕ್ಷಣೆ ಇರಲು ಆ ಡಂಬರವಾದ ಈ ಡಂಬರ ಕಸಲು ಮೇಲಕ್ಕೆ ಬರಲಿ, ಗಕ್ಕನೆ ಅವನ ಮಕ್ಕಳಕ್ಕೆ ಅವನ ತಂಗಿಯಾದ ಈ ಡಂಬೆಯನ್ನು ವರಿಸಿ ಕಾಲಾಂತರದ ವೀರಾದಿ ವೀರ ಗಂಡುಗಳಿಗಳ ಗಂಡ ಬಲಿ ಭೀಮನೆಂದು ಥು, ಥು, ಥು ಮಾಡಿದ್ರ. ಏ ಬಂದರೆ ನಿಮ್ಮ ಚಂದತನಕ್ಕೆ ಬೆಂಕಿ ಹಚ್ಚಿದೆ. ಕೇಳಿದ್ರೆ ಬಂಡ ಮನುಷ್ಯರೇ,
ಬಳಿರೇ ಎಲೆ ಪುಂಡ ಜನರನ್ನು ಬಂಡನಾದ ಬಂಡ ಭೀಮನೇ,
ಎಲೆ ಮೋಸಗಾರನೇ,
ಬಳಿರೇ ಈ ಸಭಾಮಂಡಲದಲ್ಲಿ ನಿನ್ನನ್ನು ಮಾನಭಂಗ ಮಾಡುವುದು ನೋಡಬೇಕದೆ. ನೀನು ಅಂತ ಗಂಡುಗಲಿಯಾದರೆ ಬಿಡಿಸಿಕೊಂಡು ಮಾತನಾಡಲೇ ಬಂಡನೆ. ಯಾರು ಅರಿಯರೆಂದು ಬಲಾಢ್ಯದಿಂದ ಸಡಗರದಿಂದ ಹೇಳುವುದಕ್ಕೆ ನಾಚಿಕೆ ಇಲ್ಲವೇ ನೀಚನೇ? ನಿನ್ನ ಸಡಗರವಾದ ಮಡದಿಯ ಮಾನವನ್ನು ಕಳೆಯುವ ನೀನು ಅಂತ ಬಲಾಢ್ಯಗಾರರು ಬಿಡಿಸಿಕೊಂಡು ಹೋಗಲೇ.
ಎಲೈ ಕುಲ್ಲ ಕೌರವನೇ,
ಎಲೈ ಭ್ರಷ್ಟ ಭೀಮನೇ,
ಮೂರು ಲೋಕದಲ್ಲಿರುವ ನಿಮ್ಮಂತ ಎಲ್ಲರಿಗೆ ಹೃದಯ ಬಲ್ಲಿದನಾದ ಎನ್ನ ಹಲ್ಲ ಮುರಿವನೆಂಬ ಸೊಳ್ಳು ನಿನಗೆ ಎಲ್ಲಿಂದ ಬಂದಿತು? ಬರಲಿ, ನಿಲ್ಲ ನಿಲ್ಲ. ರುಜ್ಜಡ ಜಾತದಲ್ಲಿ ಅಡಗಿದ್ದ ಜ್ವಾಲಮುಖಿ ಅಗ್ನಿ ಸ್ಫೋಟದಂತೆ ಹೊರ ಚಿಮ್ಮುವ ಅಗ್ನಿ ಜ್ವಾಲೆ ಇದ್ದ ದಗಲ್ಲೊಂದು ಬರ್ಗರಿಯುವ ಕೋಪದಿಂದ ಸಡಗರದಿಂದ ನಿನ್ನ ಬಿಡದು ನಿನ್ನ ಮಡಿದು ಗಡ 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 ನಡೆಯುವಂತೆ. ನಿನ್ನ ಈ ಗದೆಯಿಂದ ಜರಿದು ನಿನ್ನ ಹೃದಯವನ್ನು ಭೇದಿಸಿ ಸರ್ರ ಸುರಿಯುವ ನಿನ್ನ ರಕ್ತವನ್ನು ಹಿಡಿದು ಸುರ್ರನೆ ಸೇವಿಸುತ್ತಾ ರಣತಾಂಡವ ಕಾಲ ಮೃತ್ಯುವಿನಂತೆ ನಡೆಯುತ್ತಾ ನಿನ್ನ ಡಿಂಬ ತುಂಡು ತುಂಡು ಮಾಡಿ ಈ ಭೂತ ತಂಡಗಳಿಗೆ ದಿಗ್ಬಲೆಯನ್ನು ಸಮರ್ಪಿಸಿ. ಭೀಮನೆಂಬ ಹೆಸರಾದಕ್ಕೆ ಕೈ ಮೂರ್ಖನೇ,
ಎಲೈ ಅಧಮನೇ,
ಕಟ್ಟುಗ್ರತರವಾಗಿ ಎನ್ನ ದಿಟ್ಟತನವನ್ನು ಸಹಿಸಿದೆ, ನನಗೆ ವಿಶ್ವದ ಕಜ್ಜಾಯಂ ತಿನ್ನಿಸಿದ್ರಿ, ಅರಗಿನ ಮನೆಯಲ್ಲಿಟ್ಟು ಅಗ್ನಿಯ ಮಚ್ಚಿದಿರಿ. ನೀವು ಇಷ್ಟು ಮಾಡಿದ ಕಾಲದಲ್ಲಿ ಶ್ರೀಕೃಷ್ಣ ಸೃಷ್ಟಿಕರ್ತನ ಕರುಣೆಯಿಂದ ಉಳಿದವು. ಬಾಬು ಬಾಪುರ ಕಳಿ ಭೀಮನ ಸಾಹಸ ನೋಡಿದ್ರೆ ಭ್ರಷ್ಟರೇ.
ಭೀಮಸೈನನೇ,
ಎಲೇ ಕರ್ಣನೇ,
ಬಲನ ಎಂಡತಿಯ ಬಂದಾಟ ಕಣ್ಣಾರ ನೋಡಿ ಅಂದ ಬಲನಂತ ಮುಖಮಂಡಲ ಭೂಮಂಡಲಕ್ಕೆ ತಗ್ಗಿಸಿಕೊಂಡಿರುವ ಬಂಡನೆ, ನಿಮ್ಮ ಆಗ್ರಜನು ನಿನ್ನ ಹೆಂಡತಿಯನ್ನು ಕುರುಮಂಡಲೇಶ್ವರನಿಗೆ ಮಾರಿಬಿಟ್ಟಿರುವನು. ಈ ಹೆಂಡತಿ ಬಿಡುವೆ ನಿನಗೆ ತಕ್ಕ ಎಲ್ಲಾದರೂ ಅಡಿಗೆ ಮನೆಗೆ ಹೋಗಿ ಔತಣದ ಊಟವನ್ನು ತಿಂದು ಸದ್ದಿಲ್ಲದ ಸಾವಿನಲ್ಲಿ ನಿದ್ದೆ ಮಾಡಲೇ ಒದ್ದು ಸುಳೆ.
ಎಲೈ ತುಣುಕು ರಟ್ಟಿಗೆ ದುರ್ಯೋಧನನ ಮನೆ ಬಾಗಿಲು ಕಾಯುವ ಶ್ವಾನ ಕರ್ಣನೇ, ನೀನು ಹಿಡಿಯುವ ವೃತ್ತಿಯನ್ನು ಏತಕ್ಕೆ ಬಿಟ್ಟಿಯೋ? ಮೋಸಗಾರ.
ಕಟ್ಟ ಕಡೆಗೆ ಸತ್ತರೂ ನಿನಗೆ ಸಾರ್ಥಕ ಮಾಡದಿರಲ್ಲ. ಹೊರಗಿನ ಮನೆಗೆ ಬೆಂಕಿ ಹಚ್ಚುವುದಲ್ಲದೆ ಅದ್ಗರಿಗೆ ಗದ್ದು ಗಲಗುವಂತೆ ವಿದ್ಯೆ ಮಾಡುವುದು ನಿನಗೇನು ಗೊತ್ತು? ಗೊತ್ತಾಗಿರುವುದು ಕೌರವನ ಮನೆ ಬಾಗಿಲನ್ನು ಕಾಯುತ್ತ ಕೌರವ ಹಾಕಿರುವ ಹಣ್ಣಿನ ಕೂಳು ತಿಂದು ನಿದ್ದೆ ಮಾಡುವುದು.
ದುಶ್ಯಾಸನ. ಮುಂಡ್ರಿಗೆ ಕೀಚಕನ ಪಾತ್ರ ಮಾಡಿದಂತವರು ದುಶ್ಯಾಸನ ಪಾತ್ರ.
ಅಲ್ಲ ಸರಿ.
ಎಲೈ ಮೂರು ಲೋಕಗಳಿಯ ಗಾಂಡಿವ ಅರಿಸಿಕೊಂಡರವ ಹಚ್ಚನಮ್ಮ ದುರ್ಜನನೇ.
ಎಲೈ ಭ್ರಷ್ಟನಾದ ದುಶ್ಯಾಸನನೇ.
ಬೇಸ್ ಕಟ್ಟದು.
ಎಲೈ ಮೂರು ಲೋಕಗಳಿಯ ಗಾಂಡಿವ ಅರಿಸಿಕೊಂಡರವ ಹಚ್ಚನಮ್ಮ ದುರ್ಜನನೇ.
ಎಲೈ ಭ್ರಷ್ಟನಾದ ದುಶ್ಯಾಸನನೇ.
ಲಜ್ಜೆಗೆಟ್ಟ ಮಾತನಾಡದರ ಮೂರು ಜಗದೋಳು ಭಿಕ್ಷಾಗಾರರಂತೆ ಮನೆ ಮನೆ ಚಿನ್ನಾಡುವನೆ ನೀನು ಅಥವಾ ನಾನು? ಎಲೈ ಮೂರ್ಖ.
ಎಲೈ ಭ್ರಷ್ಟ.
ನಿಮ್ಮ ಹೆಂಡತಿಯ ಬಟ್ಟಿರುವ ಪೀತಾಂಬರವನ್ನು ನನ್ನ ಕೈಯಲ್ಲಿ ಬಿಡಿಸುವುದು ಕಷ್ಟ. ಸುಮ್ಮನೆ ಅಡ್ಡೋದವರೇ ಪರಮ ಪಾಪಿಷ್ಠ. ಇಲ್ಲವಾದರೆ ನಿನ್ನ ಪಕ್ಕದ ಎಳೆಯಲುಗಳ ಮುರಿದು ಚಟ್ಟಡನೆ ಗೋಡವ ಮುರಿದು ನಿನ್ನ ತೋಳ ಕಟ್ಟಿಬಿಡುವ ಮೂರ್ಖ. ಮಾಡಿರು ಎನ್ನುವ ತರ್ಕ.
ಆತ್ಮಕನಾದ ಭ್ರಷ್ಟ ದುಶ್ಯಾಸನ ಕೇಳು.
ಎಲೈ ಮೂರ್ಖರೇ, ಆದರೆ ಚೆನ್ನಾಗಿ ಹೇಳು.
ನಿರ್ಭಯವಾದ ಗಾಂಡೀವದಲ್ಲಿ ಆವರ್ತಿಸಿದ ದುರ್ಬಲ ಭಾಂಡವನ್ನು ಪರೀತ ಶತ್ರುಗಳು ಎಂಡರ ಗರ್ಭಾಂಗಣದಲ್ಲಿರುವ ಅರ್ಪ ಕಾವಲಿಗೆ ಭೇದನ ಮಾಡಿದ ನಮ್ಮರಸಿಯಳಾದ ದ್ರೌಪದಿಯನ್ನು ಮುಡಿ ಹಿಡಿದ ತರುವಯ್ಯ ಎಲೆ. ಎಲೆ ಬಲಿದ ಅಲಲಲಲಲಲಲಲ. ಅಂತನ ಬಾಣಗಳಿಂದ ನಿನ್ನನ್ನು ಖಂಡಿಸವನ ಕಣ್ಣಿಗಾಗಲ ಕುಡ. ಈ ಕೇಡು ಕಾರ್ಯವನ್ನು ಮಾಡಂದವರ್ಯಾರು? ಗಣರು ತನ್ನ ಕೈಯಲ್ಲಿ ಸಾಯಬೇಡ.
ಎಲೈ ಅರ್ಜುನಮ್ಮ ದುರ್ಜನನೇ,
ಎಲೆ ಈ ದುಷ್ಟನಾದ ದುಶ್ಯಾಸನ,
ನನ್ನ ತಂಟೆಗೆ ಬಂದರೆ ನಾನು ಸುಮ್ಮನೆ ವ್ರತ ಇರುವುದಿಲ್ಲ. ನಿಮ್ಮ ಎಲ್ಲ ಈ ಸಭಾ ಮಂದಿರದಲ್ಲಿ ಬಂದು ಮಾಡದೆ ಈ ಗಂಟೆಗೆ ಸ್ವಾಧೀನ ಬಿಡುವುದಿಲ್ಲ. ಲೇ ಮೂರ್ಖರೇ,
ಎಲೆ ಭ್ರಷ್ಟ,
ಎಲ್ಲಿ ಹೋಗಿರುವುದು ಮೂರ್ಖರೇ? ಸ್ವಲ್ಪ ನಾನು ಬಲ ತೋರಿಸು ಮೂರ್ಖರೇ.
ಎಲೈ ಕಷ್ಟಾತ್ಮಕನಾದ ಭ್ರಷ್ಟ ದುಶ್ಯಾಸನ ಕೇಳು.
ಎಲೈ ಬಂಡ ಹಚ್ಚುರೇ, ಆದರೆ ಚೆನ್ನಾಗಿ ಬರೋ.
ಎಲ್ಲ.
ನೀರು ನೀರು. ಎಲೈ ಭ್ರಷ್ಟ ಪರಮ ಪಾಪಿಷ್ಟ ಮಾನ ಭ್ರಷ್ಟನಾದ ದುಶ್ಯಾಸನ, ನಿಂತಗರಿಸಲಿಸಿದ ದ್ರೌಪದಿಯ ದೃಷ್ಟಿ ವಿಶಿಷ್ಟವಾದ ಎಲ್ಲ ಸತ್ಯವಲ್ಲವಾದನು ಮನ ದೃಷ್ಟಿಯಿಲ್ಲ. ಚೆನ್ನಾಗಿ ಕೇಳ.
ಅದೇನ ಚೆನ್ನಾಗಿ ಬರದೆ ಬಡ ಪಾಂಡವ.
ಮೈಕ್ ಬರವಲ್ದು, ಮೈಕ್ ಎಲ್ಲ. ಎಲ್ಲ ಬಾಣ ಕಟ್ಟಿಗೆಯಿಂದ ನಿನ್ನ ತಲೆ ಚಿಪ್ಪಗಳು ಬಡಬಡದು ನಿನ್ನ ಕೈಕಾಲುಗಳು ಮುರಿದಿದ್ದು ಮೂಟೆಯ ಮುಖಟ್ಟಿಗೆ ಬಲ ಪಟ್ಟಣಕ್ಕೆ ದಟ್ಟಣ.
ಏ ಮೂರ್ಖನೇ,
ಕೆಟ್ಟ ನುಡಿಗಳು ದಟ್ಟಿಸಿ ನುಡಿಯ ಭ್ರಷ್ಟ,
ಆದ ಬೇಗ ನೀನು ಬರೆಯಲೇ ಮೂರ್ಖ.
ಮಟ್ಟಾಗಿ ಬಾಯಿ ಮುಚ್ಚಿಕೊಂಡರೆ ಸರ ಎಲ್ಲವಾಗಿ ತಂದರೆ ನಿನ್ನ ಈ ಅಕ್ಷಯ ಶಾಸ್ತ್ರಗಳಿಂದ ನಿನ್ನನ್ನು ಖಂಡಿಸುವನ.
ಎಲೇ ಬಾಲೆ ದುರ್ಜನರೇ, ಈ ಸಭಾಮಂದಿರದಲ್ಲಿ ಬಾಯಿ ಮುಚ್ಚಿಕೊಂಡರು ಇದ್ದರೆ ಸರಿ, ನಿಮ್ಮ ಎಂದರೆಯನ್ನು ಹುಟ್ಟಿರುವ ಪೀತಾಂಬರ ಬೊಮ್ಮ ಈ ಸಭಾಮಂದಿರದಲ್ಲಿ ಬರೆದ ಈ ಸಭಾಮಂದಿರದಲ್ಲಿ ಬಂಡು ಮಾಡದೆ ಎಂದಿಗೂ ಬಿಡುವುದಿಲ್ಲ, ಆ ದ್ರೌಪದಿಯನ್ನು ಬಿಡುವುದಿಲ್ಲ.
ಇಲ್ಲ, ಬರಲ್ಲ.
ಅಹೋ ಪುರ್ಜಿತ ಶಕ್ತಿ ವರ್ಜಿತನಾದ ಅರ್ಜುನನೆಂಬ ದುರ್ಜನನೇ,
ನೀರ್ ಬಿಡು.
ಅಣ್ಣ, ಸ್ವಲ್ಪ ಗದ್ಲೆ ಮಾಡ್ಬೇಡ್ರಣ್ಣ.
ಅಹೋ ಪುರ್ಜಿತ ಶಕ್ತಿ ವರ್ಜಿತನಾದ ಅರ್ಜುನನೆಂಬ ದುರ್ಜನನೇ,
ಎಲ್ಲ ಭ್ರಷ್ಟನಾದ ದುರ್ಯೋಧನನೇ,
ಮೂರ್ಜಗತಿ ದುರ್ಜನರಂದು ನಿರ್ಜನರು ಕೊಂಡಾಡುವುದು ದಂಡವಲ್ಲವೇ?
ಸ್ವಲ್ಪ ತಡೆಯಲೇ ಅಲ್ವಾ?
ಪಾಂಡವರು ಜಗತ್ಪಂಡರು ಬಲುಷಂಡರು ಪಾಷಾಂಡರು ಅಪ್ರಚಂಡರು ಪುಂಡರಿಕ ಪವಾಂಡಮಂ ಕಂಡು ಕುರಿ ಹಿಂಡ ಬೆಂಡಾಗಿ ದಿಂಡುಗೆಟ್ಟ ಹಾಗೆ ಬಳಿರ ಬಂಡ ಬೇರುಂಡ ಪಂಡಿತ ಬಲೋರ್ತಂಡ ಕಾಲದಂಡ ಶೌರ್ಯದಿ ಗಂಡರ ಗಂಡ ಕುರುಕುಲೇಶ್ವರನಲ್ಲಿ ನಿನ್ನ ದುಡುಕುತನವನ್ನು ತೋರ ಬಂದೆಯ ಬಂಡ ಮೂರು ಲೋಕದಿಂದ ಶಂಡ.
ಎಲೈ ದುರ್ಭಾಗ್ಯ, ಆಯ್ತಾ? ಎಲೈ ದುರ್ಭಾಗ್ಯನ ಕೇಳ.
ಹಲೋ ಲಜ್ಜಾಹಿನ, ಅದೇನು ಚೆನ್ನಾಗಿ ಹೇಳು.
ಉಬ್ಬಿದಲ್ಲಿ ಬರದಿ ಜನ ಸಂಹಾರಂ ಗೈದ ಮಾತ್ರಕ್ಕೆ ಬಲರ
ಅದನ್
ಎಲೈ ದ್ರೋಣೇಶನೇ,
ಎಲೆ ಲಜ್ಜಾಹೀನನೇ,
ಬಾಣ ವಿದ್ಯೆ ತ್ರಾಣ ದುರಿನ ದ್ರೋಣರು ನಿಮಗೂ ನಮಗೂ ಚಿಕ್ಕತನದಿಂದ ಅಕ್ಕನೆಯಿಲ್ಲ. ದೊಡ್ಡ ವಿದ್ಯೆಗಳನ್ನು ಕಲಿತು ಉಪಕಾರವ ಮಾಡಿದ ಗುರುವಿಗೆ
ಎಲೆ ಭ್ರಷ್ಟ,
ಕುಪಿತನವಾಗಿ ಅಪಕಾರ ಮಾಡಿದ ದ್ರುಪದರಾಯನ ಕೆಟ್ಟ ಗರ್ವಕ್ಕೆ ಮಟ್ಟ ಮಾಡಿ ಕಟ್ಟಿ ತಂದು ಮುಂದಿಟ್ಟರೆ ಲಕ್ಷ ಫಲಕ್ಷ ಜನ ನಿಕ್ಷೇಪ ಕೊಟ್ಟ ಅಕ್ಷಯವಾದ ಗುರುವೆಚ್ಚರ ಸಲ್ಲಿಸಲಂತಾಗುವುದಲ್ಲ. ಗುರು ದ್ರೋಣರು ನಿಮಗೂ ನಮಗೂ, ಗುರು ದ್ರೋಣರು ನಿಮಗೂ ನಮಗೂ ಉಲ್ಲಾಸದ ಪೋಜ ಬಲ್ಲ ರಂಗದಳ ಬಲ್ಲದಲಾದ ಅಲ್ಲಗಳ ದೂರಿಸಿಕೊಂಡು ನಿಲ್ಲಲಾರರ ಅಲ್ಲೋಲ ಕಲ್ಲೋಲವಾಗಿ ಬಂದಿದ್ದೀರಿ. ಛೀ, ನಾಚಿಕೆ ಇಲ್ಲದ ನೀತ ಬರೆದ ಬರದಿಂದ ನಾನು ಹೋಗಿ ದೂರದಲ್ಲಿ ಆ ಧರಣೇಶ್ವರ ಬಲವನ್ನು ಗಟ್ಟಿಸಿ ರಥಕ್ಕೆ ಕಟ್ಟಿಕೊಂಡು ಬಂದ ಕರೆದುಕೊಂಡು ಹೋದಾಗ ದಂಡಗೇಟು ಮಂಡ ತಗ್ಗಿಸಿಕೊಂಡು ಏಡಿಗೆಂತ ಸಭಾ ಮಂಡಲ ಮಂಡಿತದಲ್ಲಿ ನೀವಿರಲಿಲ್ಲವೇ? ತೂ ಆಗಿಲ್ಲದ ಪೌರುಷ ಈಗೆಲ್ಲಿಂದ ಬಂದಿದ್ದು ದುರ್ಯೋಧನ? ಈ ಅರ್ಜುನ ಮುಂದೆ ನಡೆಯುವುದಿಲ್ಲ ನಿನ್ನ ರಣಗರ್ಜನ.
ಎಲ್ಲಿ ಹೇ ದುಜ್ಜಲ ಶಿಖಾಮಣಿಯಾದ ಅರ್ಜುನನೇ,
ಎಲೈ ಕಬ್ಬಲಿಗನಾದ ಕರ್ಣನೇ,
ಬಲನ ಕುರುವಂಶದಲ್ಲಿ ಮೆರೆಯುವ ಕೌರವನೆಲ್ಲ ಜಲದ ನಿರ್ಜೀವಿಯು ನಿನ್ನ ಗರ್ಜನವು ತೋರಬಲ್ಲಿಯ? ಎಲ್ಲಿ ಹೇ ಎಂಬೇಟೆ,
ಸಹಜವಾಗಿ ತೋರುವನೇ ಅದುಮ.
ನಿನ್ನ ಹೆಂಡತಿಯ ಮಾನವ ಹೀನ ಮಾಡಿಸುವೆ.
ಬಲರ ಸ್ವಲ್ಪ ತಡವೇ ಅದುಮ, ಅಣ್ಣಯ್ಯನ ಆಟ ಆಗಿರುವುದಿಲ್ಲ.
ಗಂಡುಗಲಿಯಾದರೆ ಬಿಡಿಸ್ಕೋಬಾ. ಬಲರ ಮೂರು ಲೋಕದಲ್ಲಿ ನಾನು ಬಿಲ್ಲು ಬಿದ್ದು ಬಲ್ಲುವುದೆಂದು ಹೇಳೋದಕ್ಕೆ ನಾಚಿಕೆವಾಗುವುದಿಲ್ಲ ಪುಂಡ. ಆಯ್ತು.
ಎಲೈ ಒಟ್ಟು ಬಟ್ಟೆ ಕೊಟ್ಟು ಬೆಳ್ಳಿಯ ಸಿರಿಯಾಗಿ ತಿರುಗುವ ಕಬ್ಬಲಿ ಕರ್ಣರೇ, ನಮ್ಮ ಪಟ್ಟದ ರಾಣಿಯನ್ನು ದಟ್ಟನೆ ಎಳೆದುಕೊಂಡು ಬಾಯನ್ನು ಈ ಚಟ್ಟನೆ ಆತನಿಗೆ ಹೇಳುವುದನ್ನು ದಟ್ಟನೆ ತಿಳೆ ಚಟ್ಟನೆ ಕಪ್ಪಳಕ್ಕೆ ಹೊಡೆದರು. ಪಟ ಪಟನ ಒಳಕಾಟಿನಂತೆ ಬರೆದು ನಿನ್ನ ರಟ್ಟೆಗಳನ್ನು ಬಿಡಿದು ಬಲರ ಹಲಲಲಲಲಲಲಲ. ನಿನ್ನ ಕಾಲುಗಳೆರಡು ಪಿಡಿದು ಸೀಳು ಸಾವಿರ ಹೋಳು ಮಾಡಿ ನಿನ್ನ ಕುತ್ತಿಗೆಯನ್ನು ಕತ್ತರಿಸಿ ಸುತ್ತಮುತ್ತ ಕಾದಿರುವ ಪಿಶಾಚಗಳ ತಾಂಡಕ್ಕೆ ನಿನ್ನ ಕಣ್ಣ ಮಾಂಸಗಳು ತುಂಡಿಗಾಗಿ ದಂಡಿಗೂಡದ ಗಂಡಿಯ ಪುಣ್ಯ ಮನಸ್ಸೇ.
ಧರ್ಮರಾಯ, ಧರ್ಮರಾಯ, ಆತ ಬರಲ್ ತಡೆ ಭಯ.